Kannada ಕಿರುತೆರೆ ಲೋಕದ ಬಿಗ್ ಬಾಸ್ ಯಾರು ಅಂತ ಹೇಳಿದ್ರೆ ತಟ್ಟನೆ ನೆನಪಾಗೋದೇ Kiccha Sudeep. ಹೀಗಿರುವಾಗ ಕಿಚ್ಚನ ರೀಪ್ಲೇಸ್ ಮಾಡಿ ಬಿಗ್ ಬಾಸ್ ನಡೆಸೋಕೆ ಸಾಧ್ಯನಾ? ಕಿಚ್ಚನ ಕಾಂಪ್ರಮೈಸ್ ಹಿಂದಿರುವಂಥ ಕಂಡೀಷನ್ಸ್ ಏನು? ಬನ್ನಿ ಅದರ ಝಲಕ್ಕಿಲ್ಲಿದೆ.
ಬಿಗ್ ಬಾಸ್ ರಿಯಾಲಿಟಿ ಶೋ ವೀಕ್ಷಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. 12ನೇ ಬಿಗ್ ಬಾಸ್ಗೆ ಸುದೀಪ್ ಬಾಯ್ ಬಾಯ್ ಹೇಳಿದ್ರು. ಆದ್ರೀಗ ಮತ್ತೆ Kiccha Sudeep ಬಿಗ್ ಬಾಸ್ಗೆ ಸೈ ಎಂದಿದ್ದಾರೆ. ಯಾಕೆ ವಾಪಸ್ ಬಂದ್ರು ಅನ್ನೋ ಪ್ರಶ್ನೆಗಳಿಗೆ ಸುದೀಪ್ ಉತ್ತರ ಕೊಟ್ಟಿದ್ದಾರೆ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಅಲ್ಲದೆ ಕಿಚ್ಚ ಕಳೆದ ಸೀಸನ್ನಲ್ಲಿ ಬಿಗ್ ಬಾಸ್ ಬೇಡ ಅಂತ ಹೇಳೋದಕ್ಕೆ ಏನ್ ಕಾರಣ ಅನ್ನೋದು ರಿವೀಲ್ ಆಗಿದೆ. ನಿನ್ನೆ ಸುದ್ದಿಗೋಷ್ಠಿ ನಡೆಸಿದ ಕಲರ್ಸ್ ಬಳಗ ಕಿಚ್ಚನಿಗಾಗಿ ಬಿಗ್ ಬಾಸ್ ಜರ್ನಿಯ ವಿಡಿಯೋ ಪ್ಲೇ ಮಾಡಿ ಕಿಚ್ಚ 12ನೇ ಸೀಸನ್ ನಿರೂಪಿಸ್ತಾರೆ, ಮುಂದಿನ ಸೀಸನ್ಗಳಲ್ಲೂ ಸುದೀಪ್ ಬಿಗ್ ಬಾಸ್ ಜೊತೆ ಇರ್ತಾರೆ ಅಂತ ಹೇಳಿದ್ದಾರೆ.
ಇಲ್ಲ, ಒಂದು ಶೋ ಮಾಡುವಾಗ ಆ ಮಾರ್ಕೆಟಿಗೆ ಏನೇನು ಬೇಕು ಕಂಪ್ಲೀಟ್ ನಾವು ಹಾಕ್ಲೇಬೇಕಾಗತ್ತೆ. ಕೆಲವೊಮ್ಮೆ ನಾವು 100% ಹಾಕ್ತೇವೆ. ಅದಕ್ಕೆ ಬೇಕಾದ ಎಲ್ಲ ಫೆಸಿಲಿಟಿಗಳು ನಾವು ಮೇಕ್ ಶೂರ್ ಮಾಡ್ತೇವೆ ಫಸ್ಟ್ ಲಾಂಚ್ ಆದಾಗ. ಒಂದು ಯಾಕೆ ಹಿಟ್ ಆಯ್ತು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದ ಎಲ್ಲ ಎಲಿಮೆಂಟ್ಗಳು ಅದ್ರಲ್ಲಿ ಇದ್ದದ್ರಿಂದ ಹಿಟ್ ಆಯ್ತು. ಇಲ್ಲಾಂದ್ರೆ ಈ ಬೇರೆ ಲ್ಯಾಂಗ್ವೇಜ್ ಕಂಪೇರ್ ಮಾಡಿದ್ರೆ ಇಷ್ಟು ದೊಡ್ಡ ಹಿಟ್ ಆಗ್ಲಿಕ್ಕೆ ಕಾರಣ ಏನು? ಏನೋ ಒಂದು ಸರಿ ನಾವು ಸರಿ ಮಾಡಿದ್ದೇವೆ. ಅವ್ರು ಆಕ್ಚುಲಿ ಸಜೆಷನ್ ಆಗಿ ನಾವು ತಕೊಂಡು ಅವ್ರು ಡಿಸ್ಕಸ್ ಮಾಡಿ ಏನು ಬೆಟರ್ ಮಾಡ್ಬೋದು ಈ ಸೀಸನ್ ಅಲ್ಲಿ, ಅದನ್ನೆಲ್ಲ ಈ ಸೀಸನ್ ಅಳವಡಿಸಿ ಕಳೆದ 11 ಸೀಸನ್ಗಿಂತ ಬೆಟರ್ ಆಗಿ 12ನೇ ಸೀಸನ್ ಬರ್ತೇವೆ, ದೊಡ್ಡ ಮಟ್ಟದಲ್ಲಿ ಬರ್ತೇವೆ. ಅಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಬಿಗ್ ಬಾಸ್ ವೇದಿಕೆ ಬೇಡ ಅನ್ನೋಕೆ ತನ್ನ ತಾಯಿಯ ಅಗಲಿಕೆ ಒಂದು ಕಡೆಯಾದ್ರೆ ಬಿಗ್ ಬಾಸ್ ವೇದಿಕೆಯಲ್ಲಿ ನನ್ನ ಮಾತೃಭಾಷೆಗೆ ಸರಿಯಾದ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಭಾವನೆ ಇತ್ತು. ಅದಕ್ಕಾಗಿ ನಾನು ಬಿಗ್ ಬಾಸ್ ಬೇಡ ಅಂತ ನಿರ್ಧಾರ ಮಾಡಿದ್ದೆ. ಈಗ ನನ್ನ ಒಂದಷ್ಟು ಸಲಹೆಗೆ ವಾಹಿನಿ ಒಪ್ಪಿದೆ. ಜೊತೆಗೆ ಜನರ ಪ್ರೀತಿಗಾಗಿ ನಾನು ಮತ್ತೆ ಈ ಬಿಗ್ ಬಾಸ್ಗೆ ಬರೋದಕ್ಕೆ ಒಪ್ಪಿದೆ ಅಂತ ಸುದೀಪ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಒಟ್ನಲ್ಲಿ ಕಿಚ್ಚನೇ ಕನ್ನಡ ಕಿರುತೆರೆ ರಿಯಾಲಿಟಿ ಶೋನ ಬಿಗ್ ಬಾಸ್ ಅನ್ನೋದು ಈಗ ಮತ್ತೆ ಕಿಚ್ಚೋತ್ಸವ ಶುರುವಾದಂತೆ ಮಾಡಿದೆ. Malatesha Jaggin, entertainment bureau, TV9.